ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇರೋಂಥ ಬಾಳೆಕಾಯಿಯಿಂದ ಒಂದು ಸಾಗು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಾಳೆಕಾಯಿ ಸಾಗು ಮಾಡಲಿಕ್ಕೆ ಎಲ್ಲ ತರಕಾರಿಗಳನ್ನ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬಾಳೆಕಾಯಿನ ಹೇಗೆ ಹೆಚ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ತುಂಬ ಜನಕ್ಕೆ ಬಾಳೆಕಾಯಿ ಹೆಚ್ಕೊಳ್ಳೋದು ಗೊತ್ತಿಲ್ಲ, ಸಿಪ್ಪೆನ ಎಷ್ಟು ಪ್ರಮಾಣ ತೆಗಿಬೇಕು, ಮತ್ತು ಅದು ಹೆಚ್ಚಿದರೆ ಕೈಯೆಲ್ಲ ಕಪ್ಪಗಾಗುತ್ತಲ್ಲ ಅಂತ ಬೇಜಾರಿಗೆ ತುಂಬ ಜನ ಬಾಳೆಕಾಯಿ ಬೆನಿಫಿಟ್ಸ್ ಗೊತ್ತಿದ್ರೂ ಕೂಡ ಬಳಕೆ ಮಾಡಲ್ಲ. ಬಾಳೆಕಾಯಿಯಿಂದ ಕೈ ಕಪ್ಪಗಾಗದೇ ಇರೋ ರೀತಿ ಯಾವ ರೀತಿ ಬಾಳೆಕಾಯಿನ ಹೆಚ್ಕೊಳ್ಬೇಕು ಅಂತ ನಾನು ತೋರಿಸ್ತಿದ್ದೀನಿ. ಮೊದಲಿಗೆ ಬಾಳೆಕಾಯಿನ ಚೆನ್ನಾಗಿ ತೊಳೆದು ಒರೆಸ್ಕೊಂಡ್ಬಿಟ್ಟು ಅದಕ್ಕೆ ಚೆನ್ನಾಗಿ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊಳ್ಬೇಕು ಬಾಳೆಕಾಯಿಗೆ ಮತ್ತು ಕೈಗೆ. ಮುಖ್ಯವಾಗಿ ಬಾಳೆಕಾಯಿ ಸಿಪ್ಪೆನ ನಾರಿನಂಶ ಎಷ್ಟು ಬರುತ್ತೆ ಅಷ್ಟು ಮಾತ್ರ ಒಂದು ಲೇಯರ್ನ ಎರೆದಿಬೇಕು. ಪೂರ್ತಿ ಹಸಿರು ಭಾಗನೆಲ್ಲ ಎರೆದು ತೆಗಿಬಾರ್ದು. ಕಟ್ ಮಾಡಲಿಕ್ಕೆ ನಾರಿನಂಶ ಏನು ಅಡ್ಡಿ ಬರುತ್ತೆ ಅದನ್ನು ಮಾತ್ರ ಒಂದು ಲೇಯರ್ನ ತೆಗಿಬೇಕಾಗುತ್ತೆ. ಬಾಳೆಕಾಯಲ್ಲಿ ತುಂಬಾ ಆರೋಗ್ಯವರ್ಧಕ ಅಂಶಗಳಿದೆ. ಅದರಲ್ಲಿ ಮುಖ್ಯವಾಗಿ ಇದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ತೀವಿ ಅನ್ನೋರಿಗೆ ತುಂಬಾ ಹೆಲ್ಪ್ಫುಲ್ಲು. ಹಾಗೆ ಟೈಪ್ ಟು ಡಯಾಬಿಟಿಸಿಗೆ ಕೂಡ ಇದು ದಿವ್ಯ ಔಷಧ ಅಂತಲೇ ಹೇಳ್ತಾರೆ ಡಾಕ್ಟ್ರು. ನೋಡಿ, ಹೀಗೆ ಒಂದು ಲೇಯರ್ ಮೇಲ್ಗಡೆ ಮಾತ್ರ ಎರೆದ್ರೆ ಸಾಕು. ಗ್ರೀನ್ ಕಲರ್ ಇರೋದೆಲ್ಲ ಎರೆದು ತೆಗಿಬಾರ್ದು, ಹೆಚ್ಚಲಿಕ್ಕೆ ಈಸಿಯಾಗಿ ಬರೋದೆಲ್ಲ ಅಡುಗೆಗೆ ಬಳಕೆ ಆಗುತ್ತೆ. ನೋಡಿ, ಎಣ್ಣೆ ಹಚ್ಚಿರೋದ್ರಿಂದ ಬಾಳೆಕಾಯಿ ಕೂಡ ಕಪ್ಪಾಗಲ್ಲ, ಕೈಯಲ್ಲೂ ಕೂಡ ಒಂದು ಸ್ವಲ್ಪನೂ ಕಪ್ಪಾಗಲ್ಲ, ಕ್ಲೀನಾಗಿರುತ್ತೆ. ಬಾಳೆಕಾಯಲ್ಲಿ ವಿಟಮಿನ್ ಬಿ ಸಿಕ್ಸ್ ಇರೋದ್ರಿಂದ ಕರುಳಲ್ಲಿ ತುಂಬ ದಿನಗಳಿಂದ ಕರಗದೆ ಉಳ್ಕೊಂಡಿರೋಂಥ ತಲೆ ಕೂದಲು ಅಥವಾ ವಿಷಕಾರಿ ಅಂಶಗಳೇನೇ ಇದ್ದರೂ ಕೂಡ ಅದನ್ನು ಡೈಜೆಸ್ಟ್ ಮಾಡಿ ಕರುಳಲ್ಲಿ ಆಗಿರೋ ಇನ್ಫೆಕ್ಷನ್ನ ತಡೆಗಟ್ಟುತ್ತೆ ಇದು. ಬಾಳೆಕಾಯಿನ ಹೆಚ್ಕೊಂಡಿದ್ದಾಗಿದೆ. ಇದಕ್ಕೆ ಈಗ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ಇದ್ರ ಜೊತೆಗೆ ಸ್ವಲ್ಪ ಬೇರೆ ತರಕಾರಿಗಳನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಬಾಳೆಕಾಯಿ ಸ್ವಲ್ಪ ಉಷ್ಣ ಪ್ರಕ್ರಿಯೆ ಇರೋದ್ರಿಂದ ಬೇರೆ ತರಕಾರಿಗಳನ್ನೂ ಸೇರಿಸೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ ಅಂತ ಅಷ್ಟೇ. ಬಾಳೆಕಾಯಿ ಆಗ್ಬೋದು ಅಥವಾ ಬದನೆಕಾಯಿ ಆಗ್ಬೋದು, ಅರಿಶಿನ ಅಥವಾ ಹಸಿಟ್ಟು ಅಂತ ರಾಗಿ ಹಿಟ್ಟು ಬರುತ್ತಲ್ಲ ಅದನ್ನು ಸೇರಿಸಿ ತೊಳ್ಕೊಳ್ಬೋದು. ಆವಾಗ ಕಂದು ಬಣ್ಣಕ್ಕೆ ತಿರುಗಲ್ಲ. ಮೊದಲಿಗೆ ಇದಕ್ಕೊಂದು ಖಾರನ ರುಬ್ಕೊಳ್ತಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ.
ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದೂವರೆ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಖಾರ ಪ್ರಮಾಣ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ತಿಕ್ನೆಸ್ಸಿಗೋಸ್ಕರ ಸ್ವಲ್ಪ ಕಡಲೆ ಅಥವಾ ಏನೋ ಗೋಡಂಬಿ ಏನಾದರೂ ಹಾಕ್ಕೊಳ್ತಾರೆ. ನಾನು ಕಡಲೆ ಮತ್ತು ಕಡಲೆ ಬೀಜನ ಸಮ ಪ್ರಮಾಣದಲ್ಲಿ ಉಡ್ ಹುರಿದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡು ಬಿಡ್ತೀನಿ. ಬಾಳೆಕಾಯಿ ಸಾಗು ಊಟದ ಜೊತೆಗೆ ಸೈಡ್ ಡಿಶ್ ಆಗಾದ್ರೂ ಆಗುತ್ತೆ, ಜೊತೆಗೆ ಪೂರಿ ಚಪಾತಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಇದು. ಖಾರ ರುಬ್ಕೊಂಡಿದ್ದಾಗಿದೆ. ಈಗ ಸಾಗು ಮಾಡಲಿಕ್ಕೆ ಇಟ್ಕೊಂಡು ಬಿಡೋಣ. ಎಲ್ಲ ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಉದ್ದುದ ಬದನೆಕಾಯಿ ಬರುತ್ತಲ್ಲ, ಗ್ರೀನ್ ಬದನೆಕಾಯಿ, ಅದನ್ನು ಹಾಕಿದರೆ ಒಳ್ಳೆ ಕಾಂಬಿನೇಷನ್, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಕಾಯ್ದಿದೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸಾಫ್ಟಾಗಿ ಉಬ್ಬಿ ಬರೋ ಅಂಥ ಪೂರಿನ ಹೇಗೆ ಮಾಡ್ಬೋದು ಅಂತ ನಾನು ವೀಡಿಯೋನ ಮಾಡಿ ಹಾಕಿದ್ದೀನಿ, ಖಂಡಿತ ಅದನ್ನು ಕೂಡ ನೋಡಿ. ಈಗ ಈರುಳ್ಳಿ ಫ್ರೈ ಆಗಿದೆ, ಅದಕ್ಕೆ ಬಾಳೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ಬೇರೆ ತರಕಾರಿಗಳನ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಬಾಳೆಕಾಯಿ ಪಲ್ಯಕ್ಕೆ ಸ್ವಲ್ಪ ಹುಣಸೆ ಹುಳಿನ ಬಿಡಬೇಕಾಗುತ್ತೆ, ಅದಕ್ಕೆ ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಆಗಿದೆ, ಅದಕ್ಕೆ ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಸೇರಿಸ್ಕೊಳ್ತಿದ್ದೀನಿ.
ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಹುಣಸೆ ಹುಳಿನ ಸೇರಿಸ್ಕೊಂಡು ಬಿಡ್ತೀನಿ. ಹುಳಿ ಪ್ರಮಾಣ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಆದರೆ ಸ್ವಲ್ಪ ಆದ್ರೂ ಹುಣಸೆ ಹುಳಿ ಹಾಕಲೇಬೇಕು ಇದಕ್ಕೆ. ಇದ್ರ ಜೊತೆಗೆ ನೆನೆಸಿಟ್ಟಿರೋಂಥ ಬಟಾಣಿ ಹಾಕ್ಕೊಳ್ಬೋದು, ಕಡಲೆಕಾಳು ಕೂಡ ಹಾಕ್ಕೊಳ್ಬೋದು. ನಾನು ಕಾಳುಗಳೆಲ್ಲ ಏನೂ ಸೇರಿಸ್ತಾ ಇಲ್ಲ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಅದರಲ್ಲಿ ಸುರ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಸಾಗು ಪ್ರೊಸೀಜರ್ ಎಲ್ಲ ಮುಗ್ದಿದೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ನಾನು ಎರಡೇ ಎರಡು ವಿಸಲ್ನ ಹಾಕಿಸ್ಕೊಳ್ತೀನಿ. ಕುಕ್ಕರ್ ಕೂಗಿ ತಣ್ಣಗಾಗಿದೆ, ಲಿಡ್ ಓಪನ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಅರೋಮ ಗಮ್ ಅಂತಿದೆ. ಈ ರೀತಿ ಆರೋಗ್ಯವರ್ಧಕ ತರಕಾರಿಗಳನ್ನ ಆವಾಗವಾಗ ಬಳಕೆ ಮಾಡ್ತಾ ಇರಬೇಕು. ನೋಡಿ, ಸಾಗು ಟೆಕ್ಸ್ಚರ್ ಎಲ್ಲ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.